ಏಳನೇ ತಾರೀಕ ಆ, ಹೆಸರಾದ ಕಲಾವಿದ ಒಬ್ಬ ಗಾಯಕ ಬಾಳು ಬೆಳಗುಂದಿ ಅವರ ಮದುವೆ ಐತಿ. ಆ ಮದುವೆ ಎಲ್ಲಿ ಐತಿಪ್ಪ ಅಂತಂದ್ರ ಹಾವೇರಿ ಡಿಸ್ಟಿಕ್ ಆ ಹಾನಗಲ್ದಾಗ ಮದುವೆ ಇಟ್ಕೊಂಡಿದಾರು.
ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನೋಡಿದ್ರಲ್ಲ, ಕಳೆದ ಕೆಲವು ಎರಡು ದಿನಗಳ ಹಿಂದೆ ಆ ಬಾಳು ಬೆಳಗುಂದಿ ಹಾಗೂ ಡೈಮಂಡ್ ಕ್ವೀನ್ ಮಾಲಾಶ್ರೀ ಅವರ ಎಂಗೇಜ್ಮೆಂಟ್ ಆಯಿತು. ಅಂದ್ರೆ ಜುಲೈ ಎರಡನೆಯ ತಾರೀಕು ಎಂಗೇಜ್ಮೆಂಟ್ ಆಗಿರುವಂತ ವಿಷಯ ನಿಮಗೆ ತಿಳಿದಿರುವಂಥದ್ದು. ಆದರೆ ಕೆಲ ಅಭಿಮಾನಿಗಳು ನಿಮ್ಮ ಮದುವೆ ಯಾವಾಗ ಅಂತಕ್ಕಂಥ ವಿಷಯವನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಆ ಒಂದು ಕಮೆಂಟ್ಗೆ, ನಿಮ್ಮ ಪ್ರಶ್ನೆಗೆ ಈಗ ಉತ್ತರ ದೊರಕಿದ್ದು, ಇದೇ ತಿಂಗಳು ಅಂದ್ರೆ ಜುಲೈ ಏಳನೆಯ ತಾರೀಕು ಮದುವೆ ಇದೆ ಅಂತೆ. ಬಾಳು ಬೆಳಗುಂದಿ ಹಾಗೂ ಮಾಲಾಶ್ರೀ ಅವರ ಮದುವೆ ಇದೇ ತಿಂಗಳು ಜುಲೈ ಏಳನೇ ತಾರೀಕು ಮದುವೆ ಇದೆ ಅಂತೆ. ಮದುವೆ ಎಲ್ಲಿದೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ನೋಡೋದಾದ್ರೆ ಹಾವೇರಿ ಡಿಸ್ಟಿಕ್ ಹಾನಗಲ್, ಹಾವೇರಿ ಡಿಸ್ಟಿಕ್ ಹಾನಗಲ್ದಲ್ಲಿ ಬಾಳು ಬೆಳಗುಂದಿ ಹಾಗೂ ಡೈಮಂಡ್ ಕ್ವೀನ್ ಮಾಲಾಶ್ರೀ ಅವರ ಮದುವೆ ಇದೆ ಎಂಬುದು ತಿಳಿದು ಬಂದಿದೆ. ಈ ಒಂದು ನವ ಜೋಡಿಗೆ ಶುಭವಾಗಲಿ ಹಾಗೂ ಅವರ ಮುಂದಿನ ಬಾಳು ಸುಖಕರವಾಗಿರಲಿ ಎಂದು ಬೇಡಿಕೊಳ್ಳುತ್ತಾ, ಹಾಗೆ ಇವರಿಬ್ಬರೂ ಕೂಡ ಇನ್ನು ಜಾನಪದ ಲೋಕದಲ್ಲಿ ಇನ್ನು ಹೆಚ್ಚಿನ ಜಾನಪದ ಹಾಡುಗಳನ್ನು ಹಾಡಿ ಎತ್ತರಕ್ಕೆ ಬೆಳೆಯಲಿ ಎಂಬುದು ನಮ್ಮ ಆಶಯ. ವೀಕ್ಷಕರೇ, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಮಾಡಿ. ನೀವು ಕೂಡ ಬಾಳು ಬೆಳಗುಂದಿ ಹಾಗೂ ಮಾಲಾಶ್ರೀ ಅವರ ಅಭಿಮಾನಿಗಳಾಗಿದ್ದರೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.